ನಮಸ್ಕಾರ ರೀ. ದಿನದ ಒಳ್ಳೆಯ ಆರಂಭ ಮಾಡ್ಲಿಕ್ಕೆ ಸೂರ್ಯೋದಯ ಸಾಕ್ಷಿಯಾದ್ರ ಅದಕ್ಕಿಂತ ಹೆಚ್ಚಿನ ಸೊಗಸು ಇನ್ನೇನದ ಹೇಳ್ರಿ. ನಮಗಿಂತ ಮೊದಲೇ ಎದ್ದು ದಿನ ಆರಂಭ ಮಾಡಿದ ಸಾವಿರಾರು ಪಕ್ಷಿಗಳ ಚಿಲಿಪಿಲಿ ಕಲರವ. ಆ ಚುಮು ಚುಮು ಚಳಿಗೆ ತರಣಿಯ ಎಳೆ ಬಿಸಿಲಿನ ಸ್ಪರ್ಶದ ಸುಖದ ಅನುಭೂತಿ. ಉಲ್ಲಾಸದಿಂದ ದಿನವೊಂದನ್ನು ಆರಂಭ ಮಾಡ್ಲಿಕ್ಕೆ ಚಂದದ ಮುನ್ನುಡಿ. ನಮ್ಮ ಮಕ್ಕಳು ನಾವು ಹೇಳ್ದಂಗೆ ಕೇಳೋದಿಲ್ರಿ, ನಾವು ಮಾಡ್ದಂಗೆ ಮಾಡ್ತಾವ. ನಮ್ಮ ಮಾತು ಕೇಳೋರಲ್ಲ ಅವರು, ನಮ್ಮನ್ನು ನೋಡಿ ಕಲಿಯೋರು. ಅದಕ್ಕೆ ಭಾಳ ಜಾಗೃತವಾಗಿ ನಾವು ಇರಬೇಕಾಗ್ತದೆ ನೋಡ್ರಿ ಮನ್ಯಾಗ ಕಲಿಯುವ ಬೆಳೆಯುವ ಮಕ್ಕಳಿದ್ದಾಗ. ಮನೆ ಮುಂದಿದ್ದಂಥ ನಾಲ್ಕಾರು ಕುಂಡಗಳಲ್ಲಿನ ಗಿಡಗಳ ಜೊತೆಗೆ ಬೆಳೆದಂಥ ಕಳೆಗಳನ್ನು ಹಾಗೆ ಆವಾಗವಾಗ ಕಿತ್ತು ಹಾಕ್ಬೇಕ್ರಿ. ಅದು ಮಣ್ಣಿಂದ ಆದರೂ ಸರಿ, ಮನಸ್ಸಿಂದ ಆದರೂ ಸರಿ. ಅವುಗಳನ್ನು ಕಿತ್ತುತ್ತಿರ್ಬೇಕಾದ್ರೆ ನಮ್ಮ ಲಕ್ಷ್ಯ ಎಲ್ಲ ಅದ್ರ ಮೇಲೆ ಇರ್ತದೆ. ಅದ್ರ ಜೊತೆಗೆ ಮನಸ್ಸಿನಾಗಿನ ಕಳೆನೂ ಕಿತ್ತಿ ಹಾಕಬೇಕು, ಒಳ್ಳೆಯ ಬೆಳೆಯನ್ನು ನಾಟಿ ಮಾಡಬೇಕು. ಈ ಗಿಡಗಳೊಟ್ಟಿಗೆ ಕಳೀತಿರುವಂಥ ಸಮಯನ ಕ್ಯಾಮ್ರಾದೊಳಗೆ ಸೆರೆ ಹಿಡಿದದ್ದು ನನ್ನ ಮಗಳು. ಆಕೆಗೂ ಒಂದು ಧನ್ಯವಾದ ಹೇಳೋದು ಮರಿಬ್ಯಾಡ್ರಿ.
ಹಳದಿ ಎಲೆಗಳು ಕಂಡಾಗಲೇ ಚಳಿಗಾಲದ ಅನುಭವ ಸಂಪೂರ್ಣವಾಗಿ ನಮಗಾಗ್ತದೆ. ಗಿಡ ಹಸಿರಿದ್ದಿದ್ದು ಹಳದಿ ಆಗ್ತಾವ, ಹಣ್ಣಲ್ಲಿ ಉದುರ್ತಾವ, ಮುಂದೆ ಬ್ಯಾಸಿಗ್ಯಾಗ ಹಸಿರಲ್ಲಿ ಚಿಗಿರ್ತಾವ. ಎಲ್ಲದಕ್ಕೂ ಅದರದ್ರ ಸಮಯ ಬಂದಾಗ ಏನೇನಾಗಬೇಕು ಅದು ಹಾಗೆ ಆಗ್ತದೆ ನೋಡ್ರಿ. ಪ್ರಕೃತಿ ಒಳಗೆ ನಾವು ಏನು ಬಡ್ದಾಡಿದ್ರೂ ವ್ಯರ್ಥ.
ಹಾಕ್ರಿ.
ನನಗಿಂತ ಚಂದ ನನ್ನ ಮಗಳೇ ಈಗ ಎಲ್ಲ ಕೆಲಸ ಮಾಡಾಕತ್ತಾಳ್ರಿ. ಬೆಳಿಲಾಕತ್ತಂಥ ಎಳೆ ಕೂಸ ಬೆಳೀತಿರುವ ಗಿಡಗಳಿಗೆ ನೀರು ಉಣ್ಸೋದು ನೋಡೋದೇ ಒಂದು ಸೊಗಸು. ಏನಂತೀರಿ? ಮುಂಜ್ ಮುಂಜಾನೆ ಮಾಡು ಈ ಕೆಲ್ಸಕ್ಕೆ ನಮಗೆ ಜೊತೆಯಾಗಿ ನಿಲ್ಲೋದು ಹಕ್ಕಿಗಳ ಚಿಲಿಪಿಲಿ ಹಾರಾಟ. ಶಾಲೆ ಸಮಯ ಆಯಿತು ಅಂತ ಹೇಳಿ ಧಾವಂತದಿಂದ ಯೂನಿಫಾರ್ಮ್ ಹಾಕ್ಕೊಂಡು ಓಡುವ ಮಕ್ಕಳ ಬೂಟುಗಾಲುಗಳ ಓಡಾಟ, ಹಾರ್ನ್ ಹಾಕ್ಕೊಂಡು ನಿಂತಹ ಶಾಲಾ ವಾಹನಗಳ ಹಾರ್ನ ಸಪ್ಪಳ, ಅದ್ರ ಜೊತೆಗೆ ಮನೆ ಪಕ್ಕದ ಗುಡಿಯೊಳಗೆ ಹಚ್ಚಿದಂಥ ದೇವರ ಭಕ್ತಿಗೀತೆಗಳ ಹಾಡು, ಗಂಟೆಯ ನಾದ, ಭಜನೆ, ಇದೆಲ್ಲದ್ರ ಜೊತೆ ಜೊತೆಗೆ ಭಾಳ ಮುಖ್ಯವಾಗಿ ಕಸದ ಗಾಡಿಯವನ ಕಸದ ಕನ್ನಡದ ಹಾಡು. <laughs> ಅದೆಷ್ಟು ಕಾವ್ಯಮಯವಾಗಿ ನಮ್ಮ ದಿನ ಆರಂಭ ಆಗ್ತದಲ್ರಿ. ಅದನ್ನು ಅನುಭವಿಸುವುದನ್ನು ನಾವು ಅರಿಬೇಕು ಅಷ್ಟೆ. ಈಕಿ ನನ್ನ ಮಗಳಲ್ರಿ, ನನ್ನ ಅವ್ವ ಅಂತ ನಾ ಅದಕ್ಕೆ ಹೇಳೋದು ನೋಡ್ರಿ. ಮುಂಜಾನೆ ಕೆಲಸ ಎಲ್ಲ ಮನ್ಯಾಗ ಮುಗಿಸಿ ಮಧ್ಯಾಹ್ನ ಮ್ಯಾಲೆ ಒಳಕಲ್ ಪೂಜೆಗೆ ಹೋಗಿದ್ವಿ. ಬಳಿ ಉಟ್ಕೊಂಡು ಒಳಕಲ್ ಪೂಜೆ ಮಾಡಿ ಉತ್ತರ ಕರ್ನಾಟಕದ ಮದುವೆಯ ಸಂಭ್ರಮವನ್ನು ಸವಿದು ಇವತ್ತಿನ ದಿನವನ್ನು ಕಳೆದ್ವಿ.
ಹ್ಮ್ ಸಾಕ್ರಿ.
Smile, smile, smile. ನೀವು ಸಿ ಸರಿ ಮಾಡ್ರಿ. ಕೆಳಗೆ ಬಿದ್ದು ಅದಕ್ಕೆ.
ಮನ್ಯಾಗ ಮದುವೆ ಇದ್ದಾಗ ಮದ್ವೆಕಿನ ಮೊದ್ಲ ನಮ್ಮೂರ ಕಡೆ ಎಲ್ಲ ಒಳ್ಳಿಗೆ ಕಲ್ಲಿಗೆ ಪೂಜೆ ಮಾಡಿ ಮನ್ಯಾಗಿನ ಮಕ್ಕಳಿಗೆಲ್ಲ ಉಡಿ ತುಂಬಿ ಮುತ್ತೈತನ ಅಂಥೇಳಿ ಹೊಟ್ಟೆ ತುಂಬ ಊಟ ಮಾಡಿಸಿ ಅವರನ್ನು ಖುಷಿಪಡಿಸಿ ಹರಸಿ ಹಾರೈಸಿ ಮದುವೆಗೆ ಮುನ್ನುಡಿ ಬರೀತಾರೆ ನೋಡ್ರಿ. ಮತ್ತೆ ಸಿಗ್ತೀನಿ ರೀ, ಅಲ್ಲಿ ತನಕ ನಮಸ್ಕಾರ.
ನೀವು ನಾಳೆ ಬಾಬಾ ನೀವು ಹಚ್ಚೋರ್ ನಾಳೆ ಬಾಬಾನಿಗೆ ಹಚ್ತೀರೇನ್ರಿ ಮಾಮ?